ಹೌದು.
ಯಾಕೆ ಮಾತು ಹೇಳ್ಬೇಕಾಗ್ಯದಂದ್ರ,
ಯಾಕ್ರಿಪ್ಪ?
ತಮ್ಮ ಈಗಿನ ಕಲಿಯುಗದೊಳಗ,
ಈಗಿನ ಕಲಿಯುಗದೊಳಗ
ಮುಂದ ಹೊಂಟ್ರಂದ್ರ ಹಿಂದ ಜಗ್ಗೋರು ಬಹಳ ಮಂದಿ ಇರ್ತಾರ.
ಹೌದು, ಹಿಂಗ್ ಹಿಡ್ತಾರ, ಹಿಂಗ್ ಜಗ್ತಾರ.
ಹೌದಿಲ್ಲ?
ಹಾ.
ಮುಂದ ನಮ್ಮ ಮುಂದೊಂದು ಮಾತಾಡೋದು, ಹಿಂದೊಂದು ಮಾತಾಡೋದು.
ಯಾಕೋ ಕಕ್ಕ ಬರೋಬರಿ ಇರ್ತಿಲ್ಲ ಮಾತ. ಹಾ.
ಸಂಸಾರ ಅನ್ನೋದೇ ಬಹಳ ಸುಳ್ಳದ.
ಹೌದಾ?
ಅದಕ್ಕ ಜ್ಞಾನಿಗಳೊಂದು ಮಾತು ಹಾಡ ಬರ್ದಿಟ್ಟಾರ. ಹೆಂಗ?
ಹೆಂಗ್ರಿಪ್ಪ?
ಹೆಂಗ ಬರ್ದಾರ?
ಹೆಂಗ್ರಿಪ್ಪ?
ಕೊಟ್ಟಿ ಸಂಸಾರ ಬಿಟ್ಟು ನೀ ಭಾರ, ಕೊಟ್ಟಿ ಸಂಸಾರ ಬಿಟ್ಟು ನೀ ಭಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗೋದು ನಿರ್ಧಾರ.
ಹೋಗುದು ನಿರ್ಧಾರ.
ಅದಕ್ಕೆ ಹೇಳ್ತಾರೆ ಹೆಂಗ?
ಹೆಂಗ್ರಿಪ್ಪ?
ಹೆಂಡರು ಮಕ್ಕಳು ಇವರೆಲ್ಲ ಯಾರ, ಹೆಂಡರು ಮಕ್ಕಳು ಇವರೆಲ್ಲ ಯಾರ, ಬಂಡಿ ತುಂಬ ಬಾಳಾಗ ನಿನಗ ಇದ್ದಾರ. ಕಂಡ ಕಡೆಗೆಲ್ಲ ಪ್ರೀತಿಯ ಗೆಳೆಯರ, ಕಂಡ ಕಡೆಗೆಲ್ಲ ಪ್ರೀತಿಯ ಗೆಳೆಯರ, ಉಂಡು ಓಡುವುದಕ್ಕೆ ಗಂಡ ಹತ್ಯಾರ, ಉಂಡು ಓಡುವುದಕ್ಕೆ ಗಂಡ ಹತ್ಯಾರ, ಹೊಟ್ಟಿ ಸಂಸಾರ ಬಿಟ್ಟು ಬಾರ, ಹೊಟ್ಟಿ ಸಂಸಾರ ಬಿಟ್ಟು ನೀ ಬಾರ, ಎಷ್ಟಿತ್ತರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿತ್ತರೊಂದು
ಹೋಗೋದು ನಿರ್ಧಾರ.
ಹೌದಿಲ್ಲ?
ಹೌದು
ಇರುದ್ರೊಳಗ ಸಂಘ ಮಾಡಬೇಕ ತಮ್ಮ. ಎಂಥವ್ರ ಸಂಘ ಮಾಡಬೇಕು,
ಹೌದು, ಇರೋದ್ರಾಗ ಸಂಘ ಎಂತವ್ರದ್ದು ಮಾಡ್ಬೇಕು ನನ್ನ ಕೇರಳ ನಾ ಹೇಳ್ತೀನಿ.
ಎಂಥವ್ರ ಸಂಘ ಮಾಡಬೇಕು
ದಾರು ಕುಡಿಯೋರ್ದು, ಇಸ್ಪೆಟ್ ಆಡೋರ್ದು, ತುಡುಗು ಮಾಡೋರ್ದು, ಮಟಕ ಆಡೋರ್ದು, ಇಂಥವ್ರ ಸಂಘ ಮಾಡ್ರ ಹ್ಯಾಂಡ್ರ ಜಲ್ದಿ ಮಾತು ಕೇಳ್ತಾರ, ಮನಿ ಮಠ ಮುಂದಕ್ಕೆ ಬರ್ತಾ ನಾ ಹೇಳ್ತೀನಿ. ಇದಕ್ಕೆ ನೀ ಏನ್ ಹೇಳ್ತು?
ತಮ್ಮ, ಇಂಥವ್ರ ಸಂಘ ಮಾಡಿ ಹೆಂಗಾಗ್ಯದ ಗೊತ್ತನು?
ಹಾ, ಹೆಂಗ್ರಿಪ್ಪ?
ಕೇಳು.
ಹಾ,
ಭಾರತದೊಳಗ ಮಟ್ಟಕ್ಕ ಬಂದ ಇತ್ತಂತ ಮಟ್ಟಕ್ಕ ಹತ್ತಗೊಂಡು.
ಹತ್ತು ಗೊಂಡಿ.
ಏ ಭಾರತ, ಏ ಭಾರತ, ಭಾರತದೊಳಗ ಮಟ್ಟಕ್ಕ ಬಂದ ಇತ್ತಂತ ಮಟ್ಟಕ್ಕ ಹತ್ತಗೊಂಡಿ.
ಓಹೋ ಓಹೋ, ಏ ಹೇ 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 ಏ,
ಮಟಕದ ಲೆಕ್ಕ ಮಾಡಿ ಮಾಡಿ ನನ್ನ ಕನಗೋಡಿ ಕಳ್ಕೊಂಡೆ.
ಕಣ್ಣಗುಡ್ಡೆ ಕಳ್ಕೊಂಡೆ,
ಆ ಮಟಕದ ಲೆಕ್ಕ ಮಾಡಿ ಮಾಡಿ ನನ್ನ ಕನಗೋಡಿ ಕಳ್ಕೊಂಡೆ.
ಕಣ್ಣಗುಡ್ಡೆ ಕಳ್ಕೊಂಡೆ, ನಿಮ್ಮ ಮನೆ ಹಾಳ ಮಾಡಿಕೊಂಡೆ. ಹೌದಾ? ನೀವೆಲ್ಲ ಹೇಳಾಕತ್ತೀರಿ ಕಣ್ಗುಡ್ಡಿ ಕಳ್ಕೊಂಡ್ರತ್ತ.
ಹೌದು
ಕಣ್ಗುಡ್ಡು ಆದ್ರೂ ಮಟ್ಕಾಡದ್ ಬಿಡು ಮಕ್ಕಳಲ್ಲ, ಆಯ್ತು ಇವಾಯ್ತು.
ಹೌದು, ಅಂತವ್ರ ಸಂಘ ಮಾಡಬಾರ್ದು.
ಹೌದಾ? ಹಾ,
ತಿಳಿದವ್ರ ಸಂಘ ಮಾಡಬೇಕು, ಬಲ್ಲವ್ರ ಸಂಘ ಮಾಡ್ಬೇಕು, ಅನುಭವಿಗಳ ಸಂಘ ಮಾಡಬೇಕು, ಹಿರಿಯರ ಸಂಘ ಮಾಡ್ಬೇಕು ತಮ್ಮ.
ಹೌದು. ಹಾ
ಅಂತವ್ರ ಸಂಘ ನಾವು ಮಾಡಿದಿಪ್ಪ ಅಂದ್ರ ನಾಲ್ಕು ಬುದ್ಧಿ ಮಾತು ನಮಗ ಬರ್ತಾವು.
ಹಾ ಹಾ, ಬರ್ತಾವ.
ಜೀವನದೊಳಗ ಏನಾಗುತ್ತದ?
ಹೌದ್, ಯಾನ್ರಿಪ್ಪ?
ಒಳ್ಳೆಯ ಬುದ್ಧಿಯಿಂದ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುವಂತ ದಾರಿ ನಮಗೆ ಸಿಗುತ್ತದ.
ಹೌದಾ?
ಅದನ್ನ ಬಿಟ್ಟು ಕೆಟ್ಟವ್ರ ಸಂಘ ನಾವು ಮಾಡಿದಂದ್ರೆ ಹೆಂಗಾಗ್ತದ ಗೊತ್ತನು?
ಹೆಂಗ್ರಿಪ್ಪ?
ಅನ್ನ ತಿನ್ನೋದನ್ನ ಬಿಟ್ಟ,
ಹೌದು, ಹಣ್ಣು ತಿನ್ನೋದು ಬಿಟ್ಟು.
ಅನ್ನ ತಿನ್ನೋದನ್ನ ಬಿಟ್ಟ ಕಲ್ಲು ತಿಂದು ಹಲ್ಲು ಮುರ್ಕೊಳ್ದಂಗ ಆಗ್ತದ.
ಹೌದು, ಕಟಾರ್ನ ಹಲ್ಲು ಮುರ್ಕೊಂಡಂಗ ಆಗ್ತದೆ ಯಾವರ.
ಹೌದಿಲ್ಲ?
ಹೌದ್, ಹಾ,
ಹಂಗೇನಾಗೋದು ಬೇಡ. ಇವತ್ತ ಕಾರ್ಯಕ್ರಮ ಬಹಳ ಚಂದ ಸಾಗಿ ಹೊಂಟಾವು.
ಹೊಂಟದ ಹಾಡಿ.
ಇದೊಂದ್ ಎರಡು ನುಡಿ ಹಾಡಿ ಆ ಪಾಳಕ್ಕೆ ವಿರಾಮ ಇಟ್ಟು ಬಿಡೋಣ.
ಹೌದ್,
ಜೆದ್ದ ಹಾಕಿ ಜಗದಾಗ ಜೀವನ ಮಾಡು ಕೆಟ್ಟದು ಕಲಿಕಾಲ, ನನ್ನವರಂತ ನಂಬಿರ ಹಾಕುತ್ತಾರ ಕುತ್ತಿಗೆಗೆ ಕೊಡಗೋಲ.
ಹೇಳೋದ್ಯಾರಿಗೆ ಕೇಳೋದ್ಯಾರಿಗೆ ಯಾರಿಗೆ ಯಾರಿಲ್ಲ, ಹೇಳೋದ್ಯಾರಿಗೆ ಕೇಳೋದ್ಯಾರಿಗೆ ಯಾರಿಗೆ ಯಾರಿಲ್ಲ.
ಏ ಏ ಏ
ಕರ್ಮ ಧರ್ಮದ ಸಂಯೋಗದಿಂದ ಹುಟ್ಟಿ ತುಳದಿ ಹೋದಲ, ತಪ್ಪಿಗೆ ಹಾಕೊಂಡಿದಿ ತಗಲ. ಜದ್ದು ಹಾಕಿ ಜಗದಾಗ ಜೀವನ ಮಾಡು ಕೆಟ್ಟದು ಕಲಿಕಾಲ. ನನ್ನವರಂತ ನಂಬಿರ ಹಾಕತಾರ ಕುತ್ತಿಗೆಗೆ ಕೊಡಗೋಲ.
ಏ ಅನುಮಾನ ಬ್ಯಾಡೋ, ಶಿವ ಧ್ಯಾನ ಮಾಡೋ, ದುಡಿ ರಾತ್ರಿ ಹಗಲ. ಏ ಗುರು ಕೊಟ್ಟ ಕಾಲಕ್ಕ ಅರಿವಿಲ್ಲ ನಡೆಯುವಂತ ಗಳಿಯ ಬ್ಯಾಡು ಕಾಲ.
ಇಂದಿನ ಕರ್ಮದ ಬುದ್ಧಿ ಕಟ್ಟಿ ಕಸನ ಹೊತ್ತು ತಂದೆ ತಲೆ ಮ್ಯಾಲ.
ಕರ್ಮದ ಬುಟ್ಟಿ ಕಟ್ಟಿ ಕಳ್ಸನ ಹೊತ್ತು ತಡಿಯ ಮ್ಯಾಲ.
ಏ ಭಗವಂತನ ಬುದ್ಧಿ ತೀರಿದ ಮ್ಯಾಗ ನಿನಗ ಕ್ಷಣ ಕಾಲ ಬಿಡುದಿಲ್ಲ, ಇಲ್ಲಿ ಇರ್ಲಾಕ ಜಾಗಿಲ್ಲ. ಏ ಜಿದ್ದ ಹಾಕಿ ಜಗದಾಗ ಜೀವನ ಮಾಡಿ ಕೆಟ್ಟದು ಕಲಿಕಾಲ.
ಜೀವನ ಮಾಡೋ ಕಲಿಕಾಲ
ನನ್ನ ಊರಂತ ನಂಬಿರ ಹಾಕುತ್ತಾರ.
ಕುತ್ತಿಗೆಗೆ ಕೊಡಗೋಲ.
ಏ
ಹೇಳೋದ್ಯಾರಿಗೆ ಕೇಳೋದ್ಯಾರಿಗೆ ಯಾರಿಗೆ ಯಾರು, ಹೇಳೋದ್ಯಾರಿಗೆ ಕೇಳೋದ್ಯಾರಿಗೆ ಯಾರಿಗೆ ಯಾರು.
ಏ ಏ
ಕರ್ಮ ಧರ್ಮದ ಸಂಯೋಗದಿಂದ ಹೊಟ್ಟೆ ತೊಳದೆ ಹೋದಲ, ತಪ್ಪಿಗೆ ಹಾಕೊಂಡದೆ ತಗಲ. ಜದ್ದು ಹಾಕಿ ಜದ್ದು ಹಾಕಿ ಜಗದಾಗ ಜೀವನ ಮಾಡು, ಕೆಟ್ಟಾದ ಕಲಿಕಾಲ.
ಏ
ನನ್ನವರಂತ ನಂಬಿರ ಹಾಕತಾರ ಕುತ್ತಿಗೆಗೆ ಕೊಡಗೋಲ.
ಏ ಮುಂಡೆ ಮಕ್ಕಳೆಲ್ಲ ಮೊಸರಿಗೆ ತನ ಮಾಡಿ ಹೇಳ್ಸ್ಯಾರ ಗದ್ದಾಲ. ಏ ಆಗ್ಬ್ಯಾಡ ಪಾಮಾರ ಇರ್ಬೇಕು ಹೆತ್ತರ ಹೆಸರು ಚಿರಕಾಲ. ಪುಣ್ಯದ ಫಲದಿಂದ ಗುರುಬಾಲ ಇರ್ತದ ತಿಳ್ಕೋರು ಕೋಲ.
ಪುಣ್ಯದ ಫಲದಿಂದ ಗುರುಬಾಲ ಇರ್ತದ ತಿಳ್ಪಾರೋ ಮೂಲ.
ಮುಗಳಾಳ ಸುಮಿತ್ರ ಸಾಹಿತ್ಯ ಕೇಳಿದ್ರ ಆಗೋದು ಕುತೂಹಲ.
ಹೊಲ
ಗಾಯನದಾಗ ನೋಡದಂಗ ಕೃಷ್ಣನ ಕೊಳಲ.
ಕೊಳಲ
ಏ ಜಿದ್ದ ಹಾಕಿ, ಏ ಜಿದ್ದ ಹಾಕಿ ಜಗದಾಗ ಜೀವನ ಮಾಡೋ ಕೆಟ್ಟದ ಕಲಿಗಾಲ.
ಜೀವನ ಮಾಡೋ
ನನ್ನ ಊರಂತ ನಂಬಿರ ಹಾಕಿತ್ತಾರ ಕುತ್ತಿಗೆಗೆ ಕೊಡಗೋಲ.
ಕೊಡಗೋಲ. ಹೇಳೋದ್ಯಾರಿಗೆ ಕೇಳೋದ್ಯಾರಿಗೆ ಯಾರಿಗೆ ಯಾರಿಲ್ಲ, ಹೇಳೋದ್ಯಾರಿಗೆ ಕೇಳೋದ್ಯಾರಿಗೆ ಯಾರಿಗೆ ಯಾರಿಲ್ಲ.
ಏ ಏ ಏ ಏ
ಕರ್ಮ ಧರ್ಮದ ಸಂಯೋಗದಿಂದ ಹೊಟ್ಟೆ ತೊಳದೆ ಹೋದಲ, ಹೊಟ್ಟೆಗೆ ಹಾಕೊಂಡಿದೆ ತಗಲ. ಜಿದ್ದು ಹಾಕಿ ಜಿದ್ದು ಹಾಕಿ ಜಿದ್ದು ಹಾಕಿ ಜಗದಾಗ ಜೀವನ ಮಾಡೋ, ಕೆಟ್ಟಾದ ಕಲಿಕಾಲ. ನನ್ನವರಂತ ನಂಬಿರ ಹಾಕತಾರ ಕುತ್ತಿಗೆಗೆ ಕೊಡಗೋಲ.
ಏ ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೇನೆ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೇನೆ ದೂರ. ಮನುಷ್ಯನ್ಯಾಗ ಕರದಂಗ ಕೈತಿಯ
ನನ್ನ ಗೆಳೆಯಾರ, ನನ್ನ ಗೆಳೆಯಾರ,
ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ನನ್ನ ಕಟ್ಟಿ ಕಟ್ಟಿ ಬಡಿತಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡಂತಿ ಸಂಸಾರ.
ನೆಟ್ಟಗ ಮಾಡಂತಿ ಸಂಸಾರ. ಹೇಳೋದರಿಗೆ ಕೇಳೋದರಿಗೆ ಯಾರಿಗೆ ಯಾರಿಲ್ಲ. ಹೇಳೋದರಿಗೆ ಕೇಳೋದರಿಗೆ ಯಾರಿಗೆ ಯಾರಿಲ್ಲ.
ಏ ಏ ಏ ಏ
ಕರ್ಮ ಧರ್ಮದ ಸಂಯೋಗದಿಂದ ಹೊಟ್ಟೆ ತೊಳದೆ ಹೋದಲ, ತಪ್ಪಿಗೆ ಹಾಕೊಂಡಿದ್ದು ತಗಲ. ಜದ ಹಾಕಿ, ಜದ ಹಾಕಿ, ಜದ ಹಾಕಿ ಜಗದಾಗ ಜೀವನ ಮಾಡೋ ಬೆತ್ತಾದ ಕಲಿಗ.
ಏ.